उद्दीप्यस्व जातवेदोपज्ञनिरतिन्ममां पशोगश्च मह्यं मावह जीवनं च पुरुषं जगत अभ्युपदत्तमिन्नागये श्रियमा परिपालाय।
ಶ್ರೀ ಗುರುಭ್ಯೋ ನಮಃ. ಶ್ರೀ ಮಾಯಕಾರ ಗುರುಕುಲ ಎರಡು ಸಾವಿರದ ಹನ್ನೆರಡರಲ್ಲಿ ಶುರುವಾಯಿತು. ಏನಾಗ್ತಾ ಇದೆ, ಜ್ಯೋತಿಷ್ಯ ಅಂದರೆ ಮೌಢ್ಯ ಅನ್ನುವಂಥ ನಿಟ್ಟಿನಲ್ಲಿ ಇವತ್ತಿನ ದಿನದಲ್ಲಿ ಎಲ್ಲ ಕಡೆನೂ ಪ್ರಚಾರ ಆಗ್ತಾ ಇದೆ. ಬಟ್ ಅದನ್ನು ಸರಿಯಾದ ರೀತಿಯಲ್ಲಿ ಕಲ್ತ್ರೆ, ನಾನು ಹೇಳ್ತೀನಿ, ನೂರಕ್ಕೆ ತೊಂಬತ್ತೊಂಬತ್ತು ಪರ್ಸೆಂಟ್ ಜನಕ್ಕೆ ಶಾಸ್ತ್ರವನ್ನು ಯಾಕೆ ಕೇಳಬೇಕು ಅಂತಲೇ ಗೊತ್ತಿಲ್ಲ. ಸಾಲ ಮಾಡೋಕ್ಕಿಂತ ಮುಂಚೆ ಕೇಳಬೇಕು, ನಾನು ಇದನ್ನು ಮಾಡಿದ್ರೆ ಸರಿ ಹೋಗುತ್ತಾ ಇಲ್ವಾ ಅಂತ. ಆದರೆ ಅವ್ರೇನು ಮಾಡ್ತಾರೆ, ಸಾಲ ಮಾಡ್ಬಿಟ್ಟು ಕೇಳ್ತಾರೆ, ಗುರುಗಳೇ ನಮಗೆ ಈ ಪರಿಹಾರ ಮಾಡಿಕೊಟ್ಬಿಡಿ ಅಂತ. ಜೊತೆಗೆ ನಾನು ಏನೋ ಒಂದು ಬಿಸ್ನೆಸ್ ಮಾಡೋಕ್ಕಿಂತ ಮುಂಚೆ ಕೇಳಬೇಕು, ಅದಾಗತ್ತಾ ಇಲ್ವಾ ಅಂತ. ಆವಾಗ ನಾವು ಅವ್ರಿಗೆ ಗೈಡ್ ಮಾಡ್ಬೋದು. ಅಂದರೆ ಮತ್ತು ಕಾಯಿಲೆಗಳು ಬರೋಕ್ಕಿಂತ ಮುಂಚೆ ಕೇಳಿದ್ರೆ ನಿಮ್ಗೆ ಯಾವ ಸಂದರ್ಭದಲ್ಲಿ ಏನೆಲ್ಲ ಸಮಸ್ಯೆಗಳಾಗ್ಬೋದು ಅಂತ ಹೇಳ್ಬೋದು. ಮನೆ ಕಟ್ಟೋಕ್ಕಿಂತ ಮುಂಚೆ ಕೇಳಿದ್ರೆ ಮನೆನ ಹೇಗೆ ನೀವು ಮಾಡ್ಕೋಬೋದು ಅಂತ ಹೇಳ್ಬೋದು. ಅಂದರೆ ನಾವು ಏನು ಮಾಡಬೇಕು ಅನ್ನುವಂಥ ಒಂದು ದೊಡ್ಡ ರೂಟ್ ಮ್ಯಾಪ್ ಅಂದರೆ ಜ್ಯೋತಿಷ್ಯ. ಅದಕ್ಕೆ ಹಣೆ ಬರಹ ಇಲ್ಲಿಲ್ಲ, ಜಾತಕದಲ್ಲಿದೆ ಅಂತ. ಅದಕ್ಕೋಸ್ಕರ ಏನು ಮಾಡಬೇಕು, ಏನು ಮಾಡಬಾರ್ದು, ಹೇಗಿರಬೇಕು, ನನ್ನ ಗುಣಧರ್ಮಗಳನ್ನು ಹೇಗೆ ಬದಲಾಯಿಸ್ಕೋಬೇಕು ಅನ್ನುವಂಥದ್ದನ್ನು ಜಾತಕಗಳ ಮುಖಾಂತರ ಋಷಿಮುನಿಗಳೇ ನಮ್ಗೆ ತಿಳಿಸ್ಕೊಟ್ಟಿದ್ದಾರೆ. ಆ ನಿಟ್ಟಿನಲ್ಲಿ ಸರಿಯಾದ ಶಾಸ್ತ್ರ ಮುಂದಿನ ಪೀಳಿಗೆಗೆ ತೆಗೆದುಕೊಂಡು ಹೋಗುವಂಥ ಜವಾಬ್ದಾರಿ ನಮ್ಮೆಲ್ಲರ ಮೇಲಿದೆ. ಆ ನಿಟ್ಟಿನಲ್ಲಿ ಗುರುಕುಲದಲ್ಲಿ ಯಾವುದೇ ಜಾತಿ ಭೇದ ಏನೂ ಇಲ್ಲದೆ ಯಾರಿಗೆ ಕಲಿಯೋ ಆಸಕ್ತಿ ಇರುತ್ತೆ ಪ್ರತಿಯೊಬ್ಬರಿಗೂ ಕೂಡ ನಮ್ಮ ಗುರುಕುಲದಲ್ಲಿ ಎಲ್ಲ ಶಾಸ್ತ್ರಗಳನ್ನು ಕಲಿಸುವಂತಹ, ಶಾಸ್ತ್ರಬದ್ಧ ವಿಷಯವನ್ನು ತಿಳಿಸುವಂಥ ಕೆಲಸವನ್ನು ಕಳೆದ ಹನ್ನೆರಡು ವರ್ಷಗಳಿಂದ ನಮ್ಮ ಗುರುಕುಲದಲ್ಲಿ ಮಾಡ್ತಾ ಇದ್ದೇವೆ. ಇಲ್ಲಿಯವರೆಗೆ ಹನ್ನೆರಡು ಸಾವಿರಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ನಮ್ಮ ಸಂಸ್ಥೆಯಲ್ಲಿ ಅಧ್ಯಯನ ಮಾಡಿದ್ದಾರೆ ಅಂತ ಹೇಳಲಿಕ್ಕೆ ನಾನು ತುಂಬ ಖುಷಿ ಪಡ್ತೇನೆ. ಇವತ್ತು ನೂರ ಹತ್ತನೇ ಕಾರ್ಯಾಗಾರ ಅಂದರೆ ಸಾಮಾನ್ಯರು ಕೂಡ ಜ್ಯೋತಿಷ್ಯದ ವಿಷಯಗಳನ್ನು ತಿಳಿಸ್ಬೇಕು, ಉಪನ್ಯಾಸಗಳ ಮುಖಾಂತರ ತಿಳಿಸ್ಬೇಕು, ಆ ಶಾಸ್ತ್ರ ಗ್ರಂಥದ ವಿಷಯಗಳನ್ನು ಪ್ರಚಾರ ಮಾಡಬೇಕು ಅನ್ನುವಂಥ ಉದ್ದೇಶದಿಂದ ಕಾರ್ಯಾಗಾರಗಳನ್ನು ಮಾಡ್ಕೊಂಡು ಬಂದಿದ್ದೀವಿ. ಈಗ ನಾವು ಮಾಡ್ತಾ ಇರುವಂಥದ್ದು ನೂರ ಹತ್ತನೇ ಕಾರ್ಯಾಗಾರ. ಇಲ್ಲಿವರೆಗೆ ನೂರ ಒಂಬತ್ತು ಕಾರ್ಯಾಗಾರಗಳನ್ನು ಬೇರೆ ಬೇರೆ ಎಕ್ಸ್ಪರ್ಟ್ಗಳಿಂದ ಕರೆಸಿ ಅವರಿಗೆ ಉಪನ್ಯಾಸವನ್ನು ಮಾಡಿಸುವಂಥದ್ದು ಕೆಲಸ ಆಗಿದೆ. ಇವತ್ತು ನೂರ ಹತ್ತನೇ ಕಾರ್ಯಾಗಾರವನ್ನು ಮಾಡಿರುವಂಥದ್ದು. ಜೊತೆಗೆ ನಮ್ಮ ಕರ್ನಾಟಕ ಸಂಸ್ಕೃತ ವಿಶ್ವವಿದ್ಯಾಲಯದ ಕುಲಪತಿ ಉಪಕುಲಪತಿಗಳು ಇವತ್ತು ಉದ್ಘಾಟನೆ ಮಾಡಿರುವಂಥದ್ದು. ಜೊತೆಗೆ ನಮ್ಮ ಕರ್ನಾಟಕ ಸಂಸ್ಕೃತ ವಿಶ್ವವಿದ್ಯಾಲಯದಲ್ಲಿ certificate course, diploma course, advance diploma course, B A, M A, P H D ಕೂಡ ಜ್ಯೋತಿಷ್ಯದಲ್ಲಿ ಮಾಡ್ಬೋದು. ಅದ್ರ ಬಗ್ಗೆ ತುಂಬ ಜನಕ್ಕೆ ಮಾಹಿತಿ ಇಲ್ಲ. ಮತ್ತು ಇದನ್ನು ಅಧ್ಯಯನ ಮಾಡಿ ಉಪನ್ಯಾಸಕರು ಕೂಡ ಆಗ್ಬೋದು. ಆ ನಿಟ್ಟಿನಲ್ಲಿ ಇದರ ಉಪಯೋಗವನ್ನು ಪ್ರತಿಯೊಬ್ಬರು ತಿಳ್ಕೋಬೇಕು. ಮತ್ತು ಪ್ರತಿಯೊಂದು ಮನೆಯಲ್ಲೂ ಒಬ್ಬರ ಜ್ಯೋತಿಷಿಗಳಿರಬೇಕು. ಜ್ಯೋತಿಷಿಗಳು ಗಾಡ್ಗಳಾಗಬಾರ್ದು, ಗೈಡ್ಗಳಾಗಬೇಕು ಅನ್ನುವಂಥದ್ದು ನಮ್ಮ ಮಾಯಕಾರ ಗುರುಕುಲದ ಮುಖ್ಯ ಉದ್ದೇಶ ಆಗಿದೆ.
ಸೊ ಈ ಗುರುಕುಲದ ಬಗ್ಗೆ ಮಾತಾಡೋದಾದ್ರೆ, ಈಗ ಹನ್ ಹನ್ನೆರಡು ಸಾವಿರ ವಿದ್ಯಾರ್ಥಿಗಳಿಗೆ ಇದು ಮಾಡಿದ್ದೀನಿ ಅಂತ, ಅದು ಹೇಗೆ ವರ್ಕ್ ಆಗುತ್ತೆ? ಅಂದರೆ ಯಾವಾಗಲಿಂದ ಯಾರು ಜಾಯಿನ್ ಆಗೋ ಇಂಟ್ರೆಸ್ಟ್ ಇದ್ದರೆ ಯಾವ
ನಮ್ಮಲ್ಲಿ ಯಾವುದೇ ಏಜ್ ಗ್ರೂಪ್ ಇಲ್ಲ. ಕೆಲವರು ರಿಟೈರ್ಡ್ ಆದವ್ರು ಬರ್ತಾರೆ, ಕೆಲವರು ಹದಿನಾಲ್ಕು ಹದಿನೈದು ವರ್ಷದಿಂದನೇ ಬರ್ತಾರೆ. ಮತ್ತು ನಮ್ಮಲ್ಲಿ ಎರಡು ಥರ ಆಪ್ಷನ್ಸ್ ಇದೆ. ಆಫ್ಲೈನ್ ಕ್ಲಾಸಸ್ ನಡೆಯುತ್ತೆ, ಆನ್ಲೈನ್ ಕ್ಲಾಸ್ ನಡೆಯುತ್ತೆ. ಆಫ್ಲೈನಿಗೆ ಬರದೇ ಇರೋರು ಆನ್ಲೈನಿಗೆ ಬರ್ಬೋದು. ಆನ್ಲೈನಲ್ಲಿ ಬರೋಕ್ಕಾಗಲ್ಲ, ನಾವು ಇದು ಕಲಿತೀವಿ ಅನ್ನೋರು ಆಫ್ಲೈನಿಗೆ ಬರ್ಬೋದು. ಆ ನಿಟ್ಟಿನಲ್ಲಿ ಎಲ್ಲ ಥರದ ಸರ್ವೀಸನ್ನು ಕೂಡ ನಾವು ಕಲಿಸ್ಕೊಡ್ತೀವಿ. ಮತ್ತು ತುಂಬ ಫ್ರೆಂಡ್ಲಿ ಆಗಿರುತ್ತೆ ಇಲ್ಲಿ, ಮತ್ತು ಮೂಲ ಗ್ರಂಥಗಳ ಮೂಲಕ ಶಾಸ್ತ್ರವನ್ನು ಕಲಿಸುವಂಥದ್ದನ್ನು ನಮ್ಮ ಗುರುಕುಲದಲ್ಲಿ ಮಾಡ್ತಾ ಬಂದಿದ್ದೇವೆ.
ಈ ಥರ ವರ್ಕ್ಶಾಪ್ಗಳ ಬಗ್ಗೆ ಅವ್ರಿಗೆ ಜನಸಾಮಾನ್ಯರಿಗೆ ಹೇಗೆ ಗುರುಜಿ ತಿಳಿಸೋದು?
ಇಲ್ಲ, ನಮ್ಮ ಏನಾಗುತ್ತೆ, ಇವತ್ತಿನ ಸಾಮಾಜಿಕ ಸಾಮಾಜಿಕ ತಾಣಗಳು ತುಂಬ ಸ್ಟ್ರಾಂಗ್ ಆಗಿದೆ. ಜೊತೆಗೆ ಇದನ್ನು ಕಲಿಯುವಂಥವ್ರ ಸಂಖ್ಯೆ ಕೂಡ ತುಂಬ ಜಾಸ್ತಿ ಇದೆ. ಅದರಿಂದ ನಾವು ಈ ಥರದ ಕಾರ್ಯಾಗಾರಗಳನ್ನು ಮಾಡ್ತೀವಿ ಅಂದರೆ, ಈಗ ನೋಡಿದ್ದೀರ ನೀವೇ, ಇನ್ನೂರಕ್ಕೂ ಹೆಚ್ಚು ಸ್ಟೂಡೆಂಟ್ಸ್ಗಳಾಗಿರ್ಬೋದು, ಕಲಿಯೋ ಆಸಕ್ತಿ ಇರೋರು ಬಂದಿದ್ದಾರೆ. ನಾವು ಲಿಮಿಟಾಗಿ ಮಾಡ್ತೀವಿ. ಕೆಲವು ಟೈಮ್ ಕಾನ್ಫರೆನ್ಸ್ ಮಾಡಿದಾಗ ಸಾವಿರ ಎರಡು ಸಾವಿರ ಜನ ಎಲ್ಲ ಸೇರ್ತಾರೆ. ಆ ನಿಟ್ಟಿನಲ್ಲಿ ಇದನ್ನು ಮಾಡೋದ್ರಿಂದ ಏನಾಗುತ್ತೆ, ಸರಿಯಾದ ಮಾಹಿತಿ ಜನರಿಗೆ ತಿಳಿಯುತ್ತೆ, ಜೊತೆಗೆ ಮೌಢ್ಯಾಚರಣೆಗಳನ್ನು ಮಾಡುವಂಥದ್ದನ್ನು ತಪ್ಪುತ್ತೆ, ಜೊತೆಗೆ ಯಾವ ಸಂದರ್ಭದಲ್ಲಿ ಬಳಸ್ಕೋಬೇಕು ಅನ್ನುವಂಥದ್ದು ಗೊತ್ತಾಗುತ್ತೆ.
ಸರಿ ಗುರುಜಿ, ಸೊ ಇದಕ್ಕೆ ಅವ್ರು ಜಾಯಿನ್ ಆಗಬೇಕು ಅಂತಂದರೆ ನಿಮ್ಮ
ಯಾವುದೇ ಏಜ್ ಇಲ್ಲ, ಅವರು ಟೆಂತ್ ಆಗಿರ್ಬೋದು, ಪಿ ಯು ಸಿ ಆಗಿರ್ಬೋದು, ಡಿಗ್ರಿ ಆಗಿರ್ಬೋದು, ಯಾರು ಬೇಕಾದ್ರೂ ಇದನ್ನು ಬಂದು ಕಲಿಬೋದು.
Thank you Guruji.
Thank you.